Belagavi ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಹುಣಸಿಕಟ್ಟಿ ಗ್ರಾಮದ ಶ್ರೀ ಕಲ್ಮೇಶ್ವರ ದೇವಸ್ಥಾನದ ಆವರಣದಲ್ಲಿ ನಡೆದ ಪೋಷಣಾ ಅಭಿಯಾನ ಮತ್ತು ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಇಲಾಖೆಯ ವತಿಯಿಂದ ಅಂಗನವಾಡಿ ಕೇಂದ್ರ 167ನೆಯ ಕೇಂದ್ರದ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಿತು.
ಆಯ್ತು ತೋರಿ. ಹ್ಞೂ ಸರ್, ಆಯ್ತು.
ಮೊದಲಿಗೆ ಮಕ್ಕಳ ಪ್ರಾರ್ಥನೆಯ ಜೊತೆಗೆ ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಲಾಯಿತು. ನಂತರ ಗರ್ಭಿಣಿಯರ ಸೀಮಂತ ಕಾರ್ಯಕ್ರಮ ಮತ್ತು ಅನ್ನಪ್ರಾಶನ ಕಾರ್ಯಕ್ರಮ, ಬಳಿಕ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಲಾಯಿತು.
ಹರಕಲ ಮುರುಕಲ ಕರಜಿಕಾಯಿ, ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ. ಹರಕಲ ಮುರುಕಲ ಕರಜಿಕಾಯಿ, ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ. ಮ್ಯಾಳಿಗಿ ಮ್ಯಾಲ ಕುಂತ ತಿನ್ನಂಗಾಗೈತೆ, ಮ್ಯಾಳಿಗಿ ಮ್ಯಾಲ ಕುಂತ ತಿನ್ನಂಗಾಗೈತೆ. ಹಸಿರ ಕಡ್ಡಿ ಸೀರಿ ತೋಪ ಸೆರಗ.
ಮೇಡಮ್ರ, ಮೇಡಮ, ನೀವು ಇನ್ನೂ ಈ ಕಡೆ ಬರ್ರಿ. ಅಲ್ರಿ, ಅವ ಅಲ್ಲೇ ಇಲ್ರಿ, ನೀವು ಈ ಕಡೆ ಬರ್ರಿ. ಲಾಸ್ಟ್ ಅವ್ರಿಗೂ ಕೊಡ್ರಿ. ನೀವು ಈ ಕಡೆ ಬರ್ರಿ, ಒಳಗುಟ್ಟು ಬರ್ರಿ. ನೀವು ಹಿಂದೆ.
ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನ ವಿರೂಪಾಕ್ಷಯ್ಯ ಹಿರೇಮಠರವರು ವಹಿಸಿದ್ದರು. ಅಧ್ಯಕ್ಷತೆ ಬಸವರಾಜ್ ಹೊಳಿ ಅವರು, ಮುಖ್ಯ ಅತಿಥಿಗಳಾಗಿ ಹರ್ಷ ಪಾಟೀಲ್, ಶ್ರೀಮತಿ ಶ್ರೀದೇವಿ ಕುಂಟೋಜಿ, ಶ್ರೀಮತಿ ಚೆನ್ನಮ್ಮ ನಾಯಕ್, ಸೋಮಯ್ಯ ಹಿರೇಮಠ್, ಚೆನ್ನಯ್ಯ ಉಪ್ಪಿನ ಅಜೀಜ್, ಪ್ರಾಥಮಿಕ ಶಾಲೆಯ ಭೋಜನ ಮಾತೆಯಾದ ಸವಿತಾ ಜಮದರ್ ಖಾನಿ ಹಾಗೂ ಎಲ್ಲ ಆಶಾ ಕಾರ್ಯಕರ್ತೆಯರು ಮತ್ತು ಹುಣಸಿಕಟ್ಟಿ ಗ್ರಾಮದ ಎಲ್ಲ ಗುರು ಹಿರಿಯರು ಮತ್ತು ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಇನ್ನಿತರರು ಉಪಸ್ಥಿತರಿದ್ದರು. Rudrappa Hubballi, 9 Live News, Kittur.